ವೀರನಾದ ಅಂಗದನನ್ನೇ ಪ್ರಜ್ಞೆ ತಪ್ಪಿ ಬೀಳುವಂತೆ ಮಾಡಿದ ಕುಂಭ ನಿಜವಾಗಿಯೂ ಮಹಾವೀರನೇ ಆಗಿರಬೇಕು ಪ್ರಭು ರಾಮಚಂದ್ರ ಅಸಾಮಾನ್ಯ ವೀರ ಕುಂಭಕರ್ಣನ ಪುತ್ರನಾದ ಕುಂಭ ತನ್ನ ತಂದೆಯಂತೆಯೇ ಮಹಾಪರಾಕ್ರಮಿ ಅವನ ಮತ್ತೊಬ್ಬ ಸಹೋದರ ನಿಕುಂಭನು ಅಷ್ಟೇ ಪರಾಕ್ರಮಿ ಆ ರಾವಣ ರಣರಂಗಕ್ಕೆ ಬರುವುದನ್ನು ತಪ್ಪಿಸಿಕೊಳ್ಳಲು ಕುಂಭಕರ್ಣನ ಪುತ್ರನನ್ನು ಕಳಿಸಿದ್ದಾನೆ ಯಾರನ್ನು ಬೇಕಾದರೂ ಕಳುಹಿಸಲಿ ಎಂತಹ ಪರಾಕ್ರಮಗಳನ್ನೇ ಕಳಿಸಲಿ ಅಂತಿಮವಾಗಿ ಆ ರಾವಣ ತನ್ನ ಪರಾಭವವನ್ನು ಒಪ್ಪಿಕೊಳ್ಳಲೇಬೇಕು ಅದಂತೂ ತಪ್ಪುವುದಿಲ್ಲ ಅತ್ತೆಯವರಿಗೆ ಪ್ರಣಾಮಗಳು ನಾನು ನಿರೀಕ್ಷೆಯಲ್ಲೇ ಇದ್ದೆ ನನ್ನ ನಿರೀಕ್ಷೆ ಮಾಡುತ್ತಿದ್ದೀರಾ ಹೌದು ಇಂದ್ರಜಿತು ರಣರಂಗದಲ್ಲಿರುವಾಗ ಆತಂಕದಿಂದ ನಿನ್ನ ಮನಸ್ಸು ತಳಮಳಿಸುತ್ತಿರುತ್ತದೆ ನನ್ನ ಸ್ಥಿತಿಯು ನಿನ್ನ ಹಾಗೆ ಇದೆ ನಾವಿಬ್ಬರು ಪರಸ್ಪರ ಸಾಂತ್ವನ ಹೇಳಿಕೊಂಡು ಸಮಾಧಾನ ತಂದುಕೊಳ್ಳಬೇಕಲ್ಲವೇ ಅತ್ತೇವರಿ ನನ್ನಿಂದ ನಿಮಗೆ ಸಮಾಧಾನ ಸಿಗುತ್ತದೋ ಇಲ್ಲವೋ ಆದರೆ ನಿಮ್ಮ ಜೊತೆಗಿದ್ದರೆ ಖಂಡಿತ ನನಗೆ ಸಮಾಧಾನ ಸಿಗುತ್ತದೆ ರಣರಂಗದಿಂದ ಬಂದ ಸುದ್ದಿಯಂತೆ ನನ್ನ ಪತಿಯು ಯುದ್ಧ ಮಾಡುತ್ತಿಲ್ಲವಂತೆ ಯುದ್ಧಕ್ಕೆಂದು ಹೊರಟವರು ಎಲ್ಲಿ ಹೋದರು ಎಂದು ಚಿಂತೆಯಾಗಿದೆ ಅದಕ್ಕಾಗಿ ನೀನು ಚಿಂತಿಸಬೇಡ ಸುಲೋಚನಾ ಇಂದ್ರಜಿತುವು ಯುದ್ಧಕ್ಕೆ ಮೊದಲು ಯಜ್ಞ ಮಾಡುತ್ತಾನೆ ಈಗಲೂ ಅದೇ ಕಾರ್ಯದಲ್ಲಿ ತೊಡಗಿರುತ್ತಾನೆ ಅಂದರೆ ಯಜ್ಞ ಮಾಡಿದ ನಂತರ ಯುದ್ಧ ಭೂಮಿಗೆ ಬರುತ್ತಾರೆಯೇ ಹೌದು ಹವಿಸಿನಿಂದ ದೇವತೆಗಳನ್ನು ಮೆಚ್ಚಿಸಿ ದಿವ್ಯಾಸ್ತ್ರಗಳನ್ನು ಪಡೆದು ವಿಶೇಷ ಶಕ್ತಿ ಸಂಪನ್ನನಾಗಿ ಅನಂತರ ಯುದ್ಧ ಭೂಮಿಗೆ ಬರುತ್ತಾನೆ ಅತ್ತೆಯವರೇ ಒಂದು ಮಾತು ಕೇಳಲೆ ಅದೇನು ಕೇಳು ಸುಲೋಚನಾ ಯಾವುದೋ ಒಂದು ದೋಷ ಸಂಭವಿಸದಿದ್ದರೆ ನನ್ನ ಪತಿಗೆ ಅಪಾಯವಿಲ್ಲವೆಂದು ಹೇಳಿದ್ದೀರಿ ಅದೇನೆಂದು ಹೇಳುವಿರಾ ಹೇಳುತ್ತೇನೆ ಸುಲೋಚನಾ ಹಿಂದೆ ನಿನ್ನ ಪತಿ ಆ ದೇವೇಂದ್ರನನ್ನೇ ಸೆರೆ ಹಿಡಿದು ತಂದ ಇಂದ್ರನನ್ನು ಸೆರೆಯಿಂದ ಬಿಡಿಸಿಕೊಳ್ಳಲು ಆ ಬ್ರಹ್ಮದೇವನೇ ಬರಬೇಕಾಯಿತು ಏನು ಇಂದ್ರನನ್ನು ಬಿಡಿಸಿಕೊಳ್ಳಲು ಸ್ವತಃ ಸೃಷ್ಟಿಕರ್ತನಾದ ಬ್ರಹ್ಮದೇವನೇ ಬಂದನೆ ಹೌದು ಸುಲೋಚನಾ ಆಗ ನಿನ್ನ ಪತಿ ಆ ಬ್ರಹ್ಮದೇವನ ಬಳಿ ಒಂದು ವರ ಕೇಳಿದ ದೇವಾ. ನಾನು ಇಂದ್ರನನ್ನು ಬಿಡಬೇಕಾದರೆ ನನಗೆ ನೀನು ಅಮರತೆಯ ವರವನ್ನು ಕರುಣಿಸಬೇಕು ಈ ಭೂಮಂಡಲದಲ್ಲಿ ಪಶು ಪಕ್ಷಿಯೇ ಆಗಲಿ ಮನುಷ್ಯರೇ ಆಗಲಿ ಯಾವ ಜೀವಿಯೇ ಆಗಲಿ ಅಮರತ್ವವನ್ನು ಪಡೆಯಲು ಸಾಧ್ಯವಿಲ್ಲ ನೀತಿಯನ್ನು ಮೀರುವ ಅಧಿಕಾರ ನನಗಿಲ್ಲ ಅದನ್ನು ಬಿಟ್ಟು ಬೇರೆ ಏನನ್ನಾದರೂ ಕೇಳಿ ಬ್ರಹ್ಮದೇವ ನನ್ನ ಈ ಕೋರಿಕೆಯನ್ನಾದರೂ ನೆರವೇರಿಸು ನಾನು ಜಯಾಪೇಕ್ಷೆಯಿಂದ ಯುದ್ಧ ಭೂಮಿಗೆ ಹೊರಡುವ ಮೊದಲು ಮಂತ್ರಯುಕ್ತವಾದ ಹವಿಸಿನ ಆಹುತಿಯೊಂದಿಗೆ ಅಗ್ನಿದೇವನನ್ನು ಪೂಜಿಸುತ್ತೇನೆ ಆಗ ಅಬ್ಬಿಕೊಂಡದಿಂದ ನನಗೆ ದಿವ್ಯಾಸ್ತ್ರಗಳು ಲಭಿಸಬೇಕು ನಾನು ದಿವ್ಯಾಸ್ತ್ರಗಳಿಂದ ಯುದ್ಧ ಮಾಡುವಾಗ ನನಗೆ ಯಾರಿಂದಲೂ ಮರಣ ಸಂಭವಿಸಬಾರದು ಆಗಬಹುದು ಆದರೆ ಯುದ್ಧ ನಿಮಿತ್ತವಾಗಿ ನೀನು ಕೈಗೊಂಡಿರುವ ಹೋಮ ಪೂರ್ಣಗೊಳ್ಳುವ ಮೊದಲು ನೀನೇನಾದರೂ ಯುದ್ಧಕ್ಕೆ ತೆರಳಿದರೆ ಈ ವರ ಕಲಿಸದು ಹಾಗೆ ಆಗಲಿ ಬ್ರಹ್ಮದೇವ ಹೋಮ ಪೂರ್ಣವಾಗುವ ಮೊದಲೇ ನಾನು ಯುದ್ಧಕ್ಕೆ ಹೋದರೆ ನನ್ನ ವಿನಾಶವಾಗಲಿ ಪತ್ತಿನ ಫಲವಾಗಿ ಅಮರತ್ವವನ್ನು ಪಡೆಯುತ್ತಾರೆ ನಾನಾದರೂ ನನ್ನ ಪರಾಕ್ರಮದ ಮೂಲಕ ಅಮರತ್ವವನ್ನು ಪಡೆಯುತ್ತೇನೆ ಸುಲೋಚನಾ ಇದೆ ನಿನ್ನ ಪತಿಯ ವರದ ಕತೆ ಅವನು ಬ್ರಾಹ್ಮನಿಂದ ಅಜೇಯತ್ವದ ವರವನ್ನೇನು ಪಡೆದಿದ್ದಾನೆ ಆದರೆ ಆಕಸ್ಮಿಕ ಅವನೇನಾದರೂ ಪೂರ್ಣಗೊಳ್ಳುವ ಮೊದಲ ಯುದ್ಧಕ್ಕೆ ಹೊರಟರೆ ಅಪಾಯ ತಪ್ಪಿದ್ದಲ್ಲ ಇಲ್ಲ ಇಲ್ಲ ಹಾಗಾಗಬಾರದು ನನ್ನ ಪತಿಗೆ ಯಾವುದೇ ಪ್ರಾಣಪಾಯ ಒದಗಬಾರದು ಅವನ ಹೋಮ ಕಾರ್ಯವು ಯಾವುದೇ ಅಡೆತಡೆಗಳಿಲ್ಲದೆ ಪೂರ್ಣಗೊಳ್ಳುವಂತೆ ಮಾಡೆಂದು ಪರಮೇಶ್ವರನಲ್ಲಿ ನಾನು ಪ್ರಾರ್ಥಿಸುತ್ತೇನೆ ಪ್ರಾರ್ಥಿಸು ಸುಲೋಚನ ಪ್ರಾರ್ಥಿಸು ಹೀಗಾದೊಂದು ನನ್ನ ಪತಿಯನ್ನು ನನ್ನ ಪತಿಯನ್ನು ಉಳಿಸಬೇಕು Oh, c'est bon. Tu m'as rien. 안가다이눈리리리리리리리리리리리리리리리리리리리리는리리리나리리리리리리리리리리리리리 <목소리가> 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 ಕೆಲವೊಮ್ಮೆಗಳನ್ನು ಕೊಟ್ಟು ಕುಂಬ ಪರಾಕ್ರಮಶಾಲಿ ಎಂದು ಚೆನ್ನಾಗಿ ನಿರೂಪಿಸುತ್ತಿರುವೆ ಸುಗ್ರೀವ ನಿನ್ನ ಪ್ರಶಂಸೆಯ ಮಾತುಗಳನ್ನು ಕೇಳಲು ನಾನು ಇಲ್ಲಿಗೆ ಬಂದಿಲ್ಲ ನಾನೊಬ್ಬನೇ ವೀರನಲ್ಲ ನನ್ನ ಸಹೋದರ ನಿಕುಂಬನು ನನ್ನಷ್ಟೇ ಪರಾಕ್ರಮಶಾಲಿಯಾಗಿದ್ದಾನೆ ನಿಜ ಎಲ್ಲರೂ ಉಳಿದು ಹೋದ ಮೇಲೆ ಕುಡಿಯುವವರು ಆ ರಾವಣ ಇದ್ರ ಜೊತೆ ಇದ್ದರೆ ಅವರ ವಿಷಯವನ್ನು ಮಾತನಾಡುವುದರಿಂದ ಯಾವ ಪ್ರಯೋಜನವೂ ಇಲ್ಲ ನಿನ್ನೆದುರಿಗೆ ನಿಂತಿರುವ ನನ್ನೊಡನೆ ಯುದ್ಧ ಮಾಡುವುದನ್ನು ಯೋಚನೆ ಮಾಡು ಆ ಪ್ರಾಣರಂಗಕ್ಕೆ ಬಂದ ಮೇಲೆ ಯುದ್ಧ ಮಾಡಲು ಯೋಚಿಸುವುದಂತೂ ಸುಮ್ಮ ಶತ್ರು ಆದರೂ ಅವನ ಶಕ್ತಿಯನ್ನು ಒಮ್ಮುವುದು ವೀರನ ಲಕ್ಷಣ ಅದನ್ನು ನಾನು ಮಾಡುತ್ತಿದ್ದೇನೆ ನೀನು ನನ್ನನ್ನು ಎತ್ತು ಹೊಗಳರು ನಾನು ನಿನ್ನ ಬಗ್ಗೆ ಚಿಂತಿತ್ತು ಕರುಣೆ ತೋರಿಸುವುದಿಲ್ಲ ಹಾಂ ಸಿದ್ಧನಾಗೂ ನಾನು ಸಿದ್ಧನಾಗದೇ ಇದ್ದೇನೆ ರಾಕ್ಷಸವೀರ ಹಾ ಹೇಳುದು ನಮ್ಮ ಯಾವ ವೀರರು ರಣರಂಗದಲ್ಲಿ ಹತರಾದರು ಪ್ರಭು ಅದು ಅದು ಹೆದರಬೇಡ ಯಾವ ವಿಷಯವಿದ್ದರೂ ಹಿಂಜರಿಯದೆ ಹೇಳು ಹಿಂದೆ ನೀನು ನನಗೆ ಪರಾಜಯದ ವಿಷಯವನ್ನು ಹೇಳಿದ್ದರೆ ನನಗೆ ಕೋಪ ಬರುತ್ತಿತ್ತು ಆದರೆ ಈಗ ಅದು ನನಗೆ ಅಭ್ಯಾಸವಾಗಿ ಹೋಗಿದೆ ಕುಂಭಕರ್ಣನಂತಹ ಮಹಾವೀರನೇ ಹತನಾದ ಸುದ್ದಿಯನ್ನು ಕೇಳಿದ ಮೇಲೆ ನನಗೆ ಇನ್ಯಾರ ಸಾವಿನ ಸುದ್ದಿಯೂ ಆಘಾತಗೊಳಿಸುವುದಿಲ್ಲ ಈಗ ಕುಂಭಕರ್ಣನ ಮಕ್ಕಳು ರಣರಂಗದಲ್ಲಿ ಹತರಾದರೆಂದು ಕೇಳಿದರೆ ನನಗೆ ಆಶ್ಚರ್ಯವೇನೂ ಆಗುವುದಿಲ್ಲ ನಮ್ಮ ಯಾವ ವೀರರು ಹತರಾದರು ಹೇಳು ಕುಂಭಕರ್ಣ ಪುತ್ರ ಕುಂಭ ಹತನಾದ ಪ್ರಭು ಆದರೆ ಅವನು ಸಾಯುವ ಮೊದಲು ವಾನರವೀರ ಅಂಗದನಲ್ಲಿ ಮೂರ್ಚಿತನಾಗುವಂತೆ ಮಾಡಿ ಭಲೇ ತನ್ನ ತಂದೆಯಂತೆ ರಣರಂಗದಲ್ಲಿ ಪರಾಕ್ರಮವನ್ನು ಪ್ರದರ್ಶಿಸಿದನೆ ಹೌದು ಪ್ರಭು ಅಂಗದ ಮೂರ್ಚೆ ತಿಳಿದು ತಿಳಿದು ವೀರರಾದ ಸುಗ್ರೀವ ಹನುಮಂತ ಅವನ ಮೇಲೆ ಧಾವಿಸಿ ಬಂದರು ಪ್ರಭು ಅಂದರೆ ಅಂತಹ ಅತಿರಥ ಮಹಾರಥರೊಂದಿಗೆ ಹೋರಾಡಿ ತುಂಬಾ ವೀರ ಮರಣವನ್ನು ಪಡೆದನೆ ಹೌದು ಪ್ರಭು ನಿಜವಾಗಲು ಅವನದು ವೀರಮರಣವೇ ಕೆಲವೋ ದೂತ ನೀನು ರಣರಂಗಕ್ಕೆ ಹೋಗಿ ನಮ್ಮ ಯಾವ ಯಾವ ರಾಕ್ಷಸ ವೀರರು ಹತರಾದರೆಂದು ನಿರ್ಭಯವಾಗಿ ಬಂದು ತಿಳಿಸು ವೀರ ಮರಣವನ್ನು ಹೊಂದಿದವನನ್ನು ನಾನು ಪ್ರಶಂಸಿಸುತ್ತೇನೆ ಹೋಗು ರಣರಂಗಕ್ಕೆ ಹೋಗು ಅಪ್ಪಣೆ ಪ್ರಭು ಸಂತೋಷ ನನಗೆ ಸಂತೋಷ ನನ್ನ ಕಡಿಯ ರಾಕ್ಷಸ ವೀರರು ಹತರಾಗುತ್ತಿದ್ದರೆ ಾಗಿ ನನ್ನ ಕಡೆಯ ಒಬ್ಬೊಬ್ಬ ರಾಕ್ಷಸ ವೀರನು ಶತ್ರುಗಳಿಂದ ಹತನಾಗುತ್ತಿದ್ದಾನೆ ಅದನ್ನು ನಾನು ಮಾತ್ರ ಈಗ ಬದಿಯಲ್ಲಿಯೇ ಕುಳಿತು ಯಾರ್ಯಾರು ಹೇಗೆ ಸತ್ತರೆಂದು ಸುದ್ದಿ ಕೇಳುತ್ತಿದ್ದೇನೆ ರಾವಣೇಶ್ವರ ಅಜೇಯನು ಅಪ್ರತಿಮ ಪರಾಕ್ರಮೀಯವಾದ ನಿನಗೆ ಎಂಥ ದುರ್ಗತಿ ಪ್ರಾಪ್ತವಾಯಿತು ಸತ್ತವರನ್ನು ಲೆಕ್ಕ ಹಾಕುತ್ತ ಕೂರುವ ಬದಲು ನೀವೇ ಹೋಗಿ ರಣರಂಗದಲ್ಲಿ ಹೋರಾಡಿ ಶತ್ರುಗಳನ್ನು ಪರಾಭವಗೊಳಿಸಬೇಕಿತ್ತು ಅಥವಾ ನೀನೇ ಮರಣ ಹೊಂದಬೇಕಿತ್ತು ಈಗಲೂ ಮಿಂಚಿಲ್ಲ ಸೀಟಿಯನ್ನು ರಾಮನಿಗೊಪ್ಪಿಸಿ ಶರಣಾಗಿ ನಿನ್ನ ಜೀವ ಉಳಿಸಿಕೋ ಸಾಧ್ಯವಿಲ್ಲ ನಾನು ಎಂದಿಗೂ ಸೀತೆಯನ್ನು ರಾಮನಿಗೆ ಒಪ್ಪಿಸುವುದಿಲ್ಲ ಆ ರಾಮನಲ್ಲಿ ನಾನು ಶರಣಾಗುವುದಿಲ್ಲ ನಾನು ಮರಣವನ್ನು ಹೊಂದುವುದಿಲ್ಲ ನನ್ನ ವೀರ ಪುತ್ರ ಮರಕ್ಕಮಿಯಿಂದ ಜಿಟ್ಟು ಇನ್ನೂ ಬದುಕಿದ್ದಾನೆ ಅವನು ಖಂಡಿತ ರಾಮನನ್ನು ಸಂಭರಿಸುತ್ತಾನೆ ಇದು ಸತ್ಯ ಇದು ಸತ್ಯ